ಇವತ್ತು ನಮ್ಮ ರಿಕ್ಷಾ ಚಾಲಕ ಸಂಘಟನೆಯ ಬಂಧುಗಳು ಕಾಂಗ್ರೆಸ್ ಪಕ್ಷದ ಮುಖ್ಯವಾಹಿನಿಗೆ ಬಂದು ಸೇರಿಕೊಂಡಿದ್ದಾರೆ. ಎಲ್ಲರೂ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಮಾತನಾಡಿದ ಹಾಗೆ ಇವತ್ತು ಸಮಾಜದಲ್ಲಿ ಜನರೊಂದಿಗೆ ಬಹಳ ನಿಕಟ ಸಂಪರ್ಕವನ್ನು ಹೊಂದಿರುವವರು ರಿಕ್ಷಾ ಚಾಲಕರು. ರಿಕ್ಷಾ ಚಾಲಕರು ಈ ಅವರ ಪರಿಸ್ಥಿತಿ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅನ್ನುವಂಥದ್ದನ್ನು ಕೂಡ ನಮ್ಮ ನಾಯಕರುಗಳು ನಿಮಗೆ ಸ್ಪಷ್ಟಪಡಿಸಿದರು. ಜಟ್ಕಾ ಬಂಡಿ ಕಾಲದಿಂದ ಇವತ್ತಿನ ರಿಕ್ಷಾದವರೆಗೆ, ಇವತ್ತು ಬಹುಶಃ ಎಲ್ಲ ರಿಕ್ಷಾ ಚಾಲಕರಂದ್ರೆ ಹೆಚ್ಚಿನವರು ಮಾಲಕರೇ, ಶೇಕಡ ತೊಂಬತ್ತು ಭಾಗ ಮಾಲಕರು, ಬಹಳ ಕಡಿಮೆ, ತೊಂಬತ್ತೊಂಬತ್ತು ಭಾಗ ಎಲ್ಲ ಮಾಲಕರು. ಆದ್ದರಿಂದ ನೀವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರಿಕೊಂಡಿದ್ದೀರಿ. ಈ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಐವನ್ ಡಿಸೋಜ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ರಮಾನಾಥ ರೈ ಅವರಿದ್ದಾರೆ, ಜೆ ಆರ್ ಲೋಬರ್ ಅವರಿದ್ದಾರೆ, ಅಭಯಚಂದ್ರ ಜೈನ್ ಅವರಿದ್ದಾರೆ, ರಕ್ಷಿತ್ ಅವರಿದ್ದಾರೆ, ಮಿಥುನ್ ರೈ ಅವರಿದ್ದಾರೆ. ಇವತ್ತು ಬಹುಶಃ ಈ ಒಂದು ಸೇರ್ಪಡೆಯ ದಿವಸ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಇದ್ದು ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ, ಬಹಳ ಸಂತೋಷ ಆಗಿದೆ. ಜಿಲ್ಲಾ ಕಾಂಗ್ರೆಸ್ಸಿಗೆ ಮತ್ತು ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೆಚ್ಚಿನ ಬಲ ಬಂದಿದೆ ಅಂತ ಹೇಳಿ ನನಗೆ ಸಂತೋಷ ಆಗ್ತದೆ. ತಮಗೆಲ್ಲರಿಗೂ ನಾನು ಶುಭವನ್ನು ಕೋರ್ತೇನೆ ಮತ್ತು ಯಾವತ್ತೂ ನೀವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ, ತತ್ವಗಳನ್ನ ನಂಬಿಕೊಂಡು ಜನರ ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು ಮತ್ತು ನಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ನಮಗೆ ಶಕ್ತಿಯನ್ನು ತುಂಬಬೇಕು ಅಂತೇಳಿ ತಮ್ಮನ್ನ ಹೃತ್ಪೂರ್ವಕವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತಿಸ್ತೇನೆ.
ಬಿಜೆಪಿಯಿಂದ, ನಂತರ ಬಿಜೆಪಿಯ ವಾರ್ಡು ಅಧ್ಯಕ್ಷರಾಗಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡಿದಂಥವ್ರು ಬಹಳ ವರ್ಷದಿಂದ. ವೀರನಗರ ಅಂದರೆ ವೀರನಗರದವ್ರು ಬಂದಿದ್ದಾರೆ, ನಮ್ಮ ಪಾರ್ಟಿ ವರ್ಕರ್ ಕೂಡ. ವೀರನಗರ ಅಂದರೆ ನಮಗೆ ಯಾವಾಗಲೂ ಲೋಬರವರಿಗೆ ಗೊತ್ತಿದೆ, ನನ್ನ ಚುನಾವಣೆಯಲ್ಲಿಯೂ ಹಾಗೆ ಸರ್, ಒಂದು ಸಾವಿರ ಓಟು ಪೋಲಾದರೆ ನಮಗೆ ನೂರ ಇಪ್ಪತ್ತೈದು, ನೂರು ನೂರು ಬಂದದ್ದು ಕಡಿಮೆ, ಎಪ್ಪತ್ತು ಎಂಬತ್ತು ಎಲ್ಲ ಅವ್ರಿಗೆ ಬೀಳುವಂಥದ್ದು. ಅದಕ್ಕೆ ನೇತೃತ್ವ ವಹಿಸ್ತಕ್ಕಂಥದ್ದು ವಸಂತ್ ಶೆಟ್ಟರು ಅಲ್ವ ಸರ್? ಹಾಂ, ಆಗ ಇವರು ಅವರು ನಮ್ಮ ಕಡೆಗೆ ಬಂದಿದ್ದರಿಂದ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಬಲ, ಆನೆ ಬಲ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ್ತು ಅನೇಕ ರಿಕ್ಷಾ ಚಾಲಕರು ಇತ್ತೀಚೆಗೆ ವೇದವ್ಯಾಸ್ ಕಾಮತ್ ಜೊತೆ ಗುರುತಿಸಿಕೊಂಡು ಅವರು ಮೋಸ ಮಾಡಿ ಮಾಡಿ ಇವರಿಗೆ ಇವತ್ತು ರಿಯಲೈಸ್ ಆಗಿದೆ. ನಾನು ಎಲ್ಲ ಸದಸ್ಯರಿಗೆ ಹೇಳ್ತಾ ಇದ್ದೆ, ನಾವು ಏನಾದರೂ ಪ್ರಾಮಾಣಿಕವಾಗಿ ಸೇವೆ ಮಾಡ್ತೇವೆ, ಮಾಡಬೇಕಾದ್ರೆ ನೀವು ನಮ್ಮ ಪಕ್ಷದ ಕಚೇರಿಗೆ ಬಂದು ಪಕ್ಷಕ್ಕೆ ಸೇರ್ಪಡೆ ಆದರೆ ನಮಗೂ ಬಲ ಬರ್ತದೆ. ಇಲ್ಲಿ ನನಗೆ ನಾಯಕರು ಕೇಳ್ತಾರೆ, ನೀವು ಕೆಲಸ ಮಾಡಿ ಕೊಡ್ತೀಯಾ, ಅವರೆಲ್ಲ ಮತ್ತೆ ಅವರ ಜೊತೆ ಇದ್ದಾರೆ. ಅದಕ್ಕಾಗಿ ತಾವು ಇವತ್ತು ಬಂದು ನಮ್ಮ ಪಕ್ಷಕ್ಕೆ ಸೇರಿದಕ್ಕಂಥದ್ದು ನಮಗೆ ತುಂಬ ಅದು ಸಹಾಯ ಆಗ್ತದೆ ಮತ್ತು ನಿಮಗೂ ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ಅದೊಂದು ಒಳ್ಳೆಯ ದಾರಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ನಿಮ್ಗೆ ಗೊತ್ತಿದೆ, ನಿಮ್ಗೆಲ್ರಿಗೂ ಬಿ ಪಿ ಎಲ್ ಕಾರ್ಡ್ ಇದೆ, ಅಕ್ಕಿ ಸಿಗ್ತದೆ, ಎಲೆಕ್ಟ್ರಿಸಿಟಿ ಫ್ರೀ ಸಿಗ್ತದೆ, ನಿಮ್ಮ ಮನೆಯವರಿಗೆ ಗೃಹಲಕ್ಷ್ಮಿ ಸಿಗ್ತದೆ, ಬಸ್ಸುಗಳು ನಿಮ್ಮ ಮನೆಯವರಿಗೆ ಫ್ರೀ ಟ್ರಾವೆಲಿಂಗ್ ಮಾಡಲಿಕ್ಕೆ ಅವಕಾಶ ಇದೆ. ಯುವಕರಿಗೆ ನಿಮ್ಮ ಮಕ್ಕಳಿಗೆ ಕೆಲಸ ಸಿಗದಿದ್ದರೆ ಅವರಿಗೆ ಯುವಶಕ್ತಿ ಮೂಲಕ ಇವತ್ತು ಅವರ ಕೆಲಸ ಸಿಗುವವರೆಗೆ ಅವರಿಗೆ ಸರ್ಕಾರದಿಂದ ಗೌರವಧನ ಸಿಗತಕ್ಕಂಥ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ದು ಬಡವರಿಗಾಗಿ ಮತ್ತು ಸಮಾಜದ ಎಲ್ಲ ವರ್ಗಗಳ ಜನರಿಗಾಗಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಮಾಡಿದ ಹೊರತು ಬೇರೆ ಯಾವ ಉದ್ದೇಶಕ್ಕಾಗಿ ಅಲ್ಲ. ಹಾಗಾಗಿ ನಮ್ಮ ಸರ್ಕಾರದ ಅನೇಕ ಯೋಜನೆಗಳು ನೇರವಾಗಿ ತಲುಪುವುದು ರಿಕ್ಷಾ ಚಾಲಕರಿಗೆ, ಬಡವರಿಗೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ. ಹಾಗಾಗಿ ತಾವು ಈ ಪಕ್ಷಕ್ಕೆ ಸೇರಿಕೊಂಡಿರ್ತಕ್ಕಂಥದ್ದು ಮತ್ತು ಇಲ್ಲಿ ಬಂದು ನಮ್ಮನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು ನಮಗೆ ನಿಜವಾಗಿಯೂ ಒಂದು ಆನೆ ಬಲ ಬಂದಿದೆ. ಮತ್ತು ವಸಂತ ಶೆಟ್ಟರ ನೇತೃತ್ವದಲ್ಲಿ ನಾನು ತುಂಬ ಸಲ ಹೇಳ್ತಾ ಇದ್ದೆ ವಸಂತ ಶೆಟ್ಟರಿಗೆ, ಎಲ್ಲ ಗ್ರೂಪನ್ನು ಪತಮಲ ಮಾರೆ ಪತಮಲ ಮಾರೆ ಅಂತ ಕಾಯ್ತಾ ಇದ್ರು, ಇವತ್ತು ತುಕ ಎಡ್ಡೆ ತುಕ ಎಲ್ಲೇ ತುಕ ಅಂತ. ಇವತ್ತು ಒಳ್ಳೆಯ ಅವಕಾಶ ಬಂದಿದೆ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೇಳಿದೆ, ಅವರು ಸೇರ್ಪಡೆ ಮಾಡ್ತಾರೆ ಅಂತ. ಲೋಬೋರ್ ಹತ್ರ ಕೇಳಿದೆ, ನಮ್ಮ ಎರಡು ಬ್ಲಾಕ್ ಅಧ್ಯಕ್ಷರ ಜೊತೆ ಮಾತಾಡಿದ್ದೆ, ಅವರೆಲ್ಲರೂ ಸಂತೋಷದಿಂದ ತಮ್ಮನ್ನು ಸ್ವೀಕಾರ ಮಾಡಲಿಕ್ಕೆ ಒಪ್ಪಿದ್ದಾರೆ. ಹಾಗಾಗಿ ತಾವೆಲ್ಲರೂ ಸ್ವೀಕರಿಸಕ್ಕಾಗಿ ನಿಮ್ಮೆಲ್ಲರನ್ನ ಪಕ್ಷದ ಪರವಾಗಿ ಅಧ್ಯಕ್ಷರು ಬರಮಾಡಿಕೊಳ್ತಾರೆ.